ಸಾವಿರಾರು ದುಷ್ಟಶಕ್ತಿಗಳು, ಪ್ರೇತಾತ್ಮಗಳು ಇರಬಹುದು, ಇವೆಲ್ಲ ಇದ್ದಾವೆ. ಅವೆಲ್ಲವನ್ನು ಬಳಸಿಕೊಂಡು ಮಾಡ್ತಕ್ಕಂಥ ಪ್ರಯೋಗಗಳಾಗಿರುತ್ತೆ. ಎಷ್ಟೇ ಕಷ್ಟಪಟ್ಟರೂ ಆರೋಗ್ಯ ಸುಧಾರಣೆ ಆಗೋದಿಲ್ಲ. ಇನ್ನು ಎಷ್ಟೇ ಕಷ್ಟಪಟ್ಟರೂ ಮನೆ ಒಳಗಡೆಗೆ ವೃದ್ಧಿ ಇಲ್ಲ. ಯಾರೋ ಓಡಾಡಿದ ಅನುಭವ ಆಗ್ತಾ ಇದೆ ನಮ್ಮ ಮನೆ ಒಳಗಡೆಗೆ, ಯಾರೋ ಅಟ್ಟಿಸ್ಕೊಂಡು ಬಂದ ಹಾಗೆ, ಮಲಗಿದಾಗ ಯಾರೋ ಕುತ್ತಿಗೆ ಹಿಚ್ಚಕದ ಹಾಗೆ, ಮೈ ಮೇಲೆ ಸಿಕ್ಕಾಪಟ್ಟೆ ಭಾರ ಬಿದ್ದ ಹಾಗೆ. ಓಂ ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೆ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ಬಂಧುಗಳೇ ನಮಸ್ಕಾರ. ಈ ಹಿಂದಿನ ಒಂದು ಸಂಚಿಕೆಯಲ್ಲಿ ನಾನು ಹೇಳಿದ್ದೆ, ಮಾಟ ಮಂತ್ರಗಳ ಬಗ್ಗೆ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ ಅಂತ. ನಮ್ಮಲ್ಲಿ ಅನೇಕರಿಗೆ ಜೀವನದಲ್ಲಿ ಬರ್ತಕ್ಕಂಥ ಎಲ್ಲ ಸಮಸ್ಯೆಗಳು ಯಾರೋ ಏನೋ ನಮ್ಮ ಮೇಲೆ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ ಅಂತ ಅನಿಸುತ್ತೆ. ಆಡು ಭಾಷೆಯಲ್ಲಿ ಹೇಳ್ತಾ ಇದ್ದೀನಿ ನಾನು. ನಮಗೆ ಬರ್ತಕ್ಕಂಥ ಎಲ್ಲ ಸಮಸ್ಯೆಗಳಿಗೂ ಯಾರೋ ಮಾಟ ಮಾಡಿಸಿದ್ದಾರೆ ಅಂತ ಅಂದ್ಕೊಳ್ಳುವಂಥ ಒಂದು ಭ್ರಮೆಗೆ ಅಂಥವರು ಒಳಗಾಗ್ಬಿಡ್ತೀರಿ. ನಮ್ಮಲ್ಲಿ ಅನೇಕರಿಗೆ ಇದೆ ಅದು ಭಾವನೆ. ಆದರೆ ನೆನ್ಪಿಟ್ಕೊಳ್ಳಿ, ಯಾರೇ ಒಬ್ಬರು ಒಬ್ಬ ವ್ಯಕ್ತಿಯ ಮೇಲೆ ಇನ್ನೊಬ್ಬ ವ್ಯಕ್ತಿ ಮಾಟ ಮಾಡಿಸ್ಬೇಕು ಅಂತಂದರೆ ಅಲ್ಲಿರ್ತಕ್ಕಂಥದ್ದು ಒಂದೇ ಕಾರಣ, ಅದು ಹೊಟ್ಟೆ ಕಿಚ್ಚು. ಹೊಟ್ಟೆ ಕಿಚ್ಚು ಇಲ್ಲದೆ ಇರತಕ್ಕಂಥ ವ್ಯಕ್ತಿ ಇನ್ನೊಬ್ಬರ ಮೇಲೆ ಯಾಕೆ ಮಾಟ ಮಾಡಿಸ್ಲಿಕ್ಕೆ ಹೋಗ್ತಾನೆ? ಅಥವಾ ನಮಗೆ ನಮ್ಮ ಶತ್ರುವಿನ ಬಗ್ಗೆ ಕಲ್ಪನೆ ಇದ್ದರೆ, ಅವರು ಅಂಥ ಸ್ವಭಾವ ಇರುವವರು ಅನ್ನುವಂಥದ್ದು ಇದ್ದರೆ ಆಗ ಮಾಟ ಮಂತ್ರ ಮಾಡಿಸಿರಬಹುದು ಅಂತ ಊಹಿಸಬಹುದು. ಯಾವಾಗ ಅದು ಅಂತಂದರೆ, ಪ್ರಯೋಗ ಮಾಡ್ತಕ್ಕಂಥ ವ್ಯಕ್ತಿಗೆ ಆ ಒಂದು ಸಾಮರ್ಥ್ಯ ಇರಬೇಕು. ಹೇಳೋದು, ಒಬ್ಬ ವ್ಯಕ್ತಿಗೆ ನಮ್ಮಿಂದ ತೊಂದರೆ ಆಗಿದೆ, ನಾವು ಒಬ್ಬ ವ್ಯಕ್ತಿಗೆ ಅನ್ಯಾಯ ಮಾಡಿಬಿಟ್ಟಿದ್ದೇವೆ ಅಂತ ಇಟ್ಕೊಳ್ಳೋಣ. ಆ ವ್ಯಕ್ತಿ ತಿರುಗಿಸಿ ನಮಗೆ ಅದಕ್ಕೆ ವ್ಯತಿರಿಕ್ತವಾಗಿ ನಡೆದು ಬಿಟ್ಟರೆ ಅದು ಅಲ್ಲಿಗೆ ಪರಿಹಾರ ಆಗ್ಬಿಡುತ್ತೆ. ಅವನೇನೋ ಹೇಳ್ದ, ನಾವೇನೋ ಹೇಳಿದ್ವಿ, ಅಥವಾ ನಾವೇನೋ ಮಾಡಿದ್ವಿ, ಅವನೇನೋ ಮಾಡ್ದ, ಅಲ್ಲಿಗೆ ತೀರ್ಮಾನ ಆಗೋಯ್ತು. ಅದು ಯಾರ ಮೇಲೂ ಯಾವುದೇ ರೀತಿಯಾಗಿರ್ತಕ್ಕಂಥ ಬೇರೆ ಪರಿಣಾಮವನ್ನು ಮಾಡೋದಿಲ್ಲ. ಅದೇ ಒಬ್ಬ ಸಭ್ಯ ವ್ಯಕ್ತಿ, ಅದೇ ಒಬ್ಬ ಒಳ್ಳೆಯ ಮನಸ್ಸಿರ್ತಕ್ಕಂಥ, ನಮಗೆ ಒಳ್ಳೆಯದನ್ನು ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿ ಅಂತ ಇಟ್ಕೊಳ್ಳೋಣ. ಆ ವ್ಯಕ್ತಿಗೆ ನಾವೇನೋ ಕೇಡು ಮಾಡಿಬಿಡ್ತೇವೆ, ಕೆಟ್ಟ ಮಾತಾಡ್ಬಿಡ್ತೇವೆ. ವಿಶೇಷವಾಗಿ ಒಬ್ಬ ವ್ಯಕ್ತಿಯನ್ನು ನೋಯಿಸೋದು ಮಾತಿನಿಂದ. ವರ್ತನೆಗಿಂತ ಹೆಚ್ಚಾಗಿ ಮಾತು ನೋಯಿಸ್ತದೆ ಮನುಷ್ಯನನ್ನು. ಹೊಡೆದ ಪೆಟ್ಟು ಸ್ವಲ್ಪ ಹೊತ್ತಿನಲ್ಲಿ ಇಳಿದು ಹೋಗ್ಬೋದು, ಗಾಯವಾದರೂ ಕೆಲ ದಿವಸಗಳಲ್ಲಿ ವಾಸಿ ಆಗಬಹುದು. ಆದರೆ ಅಂದ ಮಾತಿರ್ತದೆಯಲ್ಲ, ಇದು ಕುತ್ತಿಗೆ ಕೊಯ್ದ ಹಾಗೆ ಆಗ್ಬಿಡುತ್ತೆ ಎಷ್ಟೋ ಸಂದರ್ಭ. ಆ ಅನಿಸ್ಕೊಂಡ ವ್ಯಕ್ತಿಗೆ ಅದು ಮರೆಯೋಕ್ಕಾಗಲ್ಲ, ಪದೇ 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 ಅವನಿಗೆ ಅದು ನೆನಪಾಗ್ತಾ ಇರುತ್ತೆ, ನೋಯಿಸ್ತಾ ಇರುತ್ತೆ. ಆಗ ಅವನು ಒಳ ಮನಸ್ಸು ಹೇಳ್ತಾ ಇರುತ್ತೆ, ಈ ವ್ಯಕ್ತಿ ನನ್ನನ್ನು ನೋಯಿಸ್ಬಿಟ್ನಲ್ಲ, ನಾನೇನು ತಪ್ಪು ಮಾಡಿರಲಿಲ್ಲ, ನಾನೇನು ಆ ವ್ಯಕ್ತಿಗೆ ತೊಂದರೆ ಮಾಡಿರಲಿಲ್ಲ, ಆದರೂ ಆ ವ್ಯಕ್ತಿ ನನಗಿಷ್ಟು ಕ್ರೂರವಾದ ಮಾತನ್ನು ಆಡ್ಬಿಟ್ನಲ್ಲ, ಈ ರೀತಿ ನೋಯಿಸ್ಬಿಟ್ನಲ್ಲ ಅಂಥೇಳಿ ಆತ ಒಳಗೊಳಗೆ ಒಳಗೊಳಗೆ ಕೊರಗ್ತಾನೆ.
ಹಾಗೆ ಕೊರಗಿದಾಗ ಆತ ಇರ್ತಕ್ಕಂಥ ಯಾವುದೋ ಒಂದು ದೇವತಾ ಸನ್ನಿಧಾನದಲ್ಲೋ ಅಥವಾ ಯಾರೋ ಒಬ್ಬರು ಮಹಾತ್ಮರ ಸನ್ನಿಧಾನದಲ್ಲೋ ಯಾವುದೋ ಒಂದು ಭೂಮಿಯಲ್ಲಿ ವಿಶೇಷವಾದ ತಪಶಕ್ತಿ ಇರ್ತಕ್ಕಂಥ ಜಾಗದಲ್ಲೋ ಆತ ಹೋಗಿ ಕೂತಾಗ ಆತನ ಮನಸ್ಸಿನಲ್ಲಿ ನಾವು ಮಾಡಿದ ನೋವು ನೆನಪಾಗ್ಬಿಟ್ರೆ ಆ ನೋವು ಅಂತಕ್ಕಂಥದ್ದು ಶಾಪವಾಗಿ ಪರಿವರ್ತನೆ ಆಗತ್ತೆ. ಅದು ನಮ್ಮ ಮನೆಗಳಲ್ಲಿ ಅಥವಾ ನಮ್ಮ ವ್ಯವಹಾರಗಳಲ್ಲಿ, ನಮ್ಮ ಕಾರ್ಯಕ್ಷೇತ್ರಗಳಲ್ಲಿ ಅನೇಕ ರೀತಿಯ ತೊಂದರೆಗಳನ್ನು, ಹಿನ್ನಡೆಗಳನ್ನು ಕೊಡುತ್ತೆ. ಈ ಬಗ್ಗೆ ನಾವು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅಧ್ಯಯನ ಮಾಡಿದಾಗ, ಅವಲೋಕನ ಮಾಡಿದಾಗ ಇದು ಯಾರೋ ಬೇರೆ ವ್ಯಕ್ತಿಯಿಂದ ಬಂದಿರತಕ್ಕಂಥ ಒಂದು ಕೃತ್ರಿಮ ಅಂತ ಹೇಳ್ತೇವೆ ನಾವು. ಕೃತ್ರಿಮ ಅಂತಂದರೆ ಆರ್ಟಿಫಿಷಿಯಲ್ ಅಥವಾ ಅನ್ಯಾಚುರಲ್ ಅಂತ ಅರ್ಥ ಇಂಗ್ಲೀಷ್ನಲ್ಲಿ ಹೇಳೋಕೆ ಹೋದರೆ. ಹಾಗಾಗಿ ಯಾವಾಗ ಈ ಒಂದು ಕೃತ್ರಿಮ ಅಂತಕ್ಕಂಥದ್ದು ಕಾಣಿಸ್ಕೊಳ್ಳುತ್ತದೆ, ಇದು ಯಾರೋ ಮಾಟ ಮಾಡಿಸಿಯೇ ಬಂದಿದ್ದಾಗಬೇಕು ಅಂತ ಇಲ್ಲ ಒಟ್ಟಾರೆ. ಆದರೆ ಇನ್ನೊಂದು ದುಷ್ಟಶಕ್ತಿಯನ್ನು ಬಳಸಿ ನಮ್ಮನ್ನು ಟಾರ್ಗೆಟ್ ಆಗಿ ಇಟ್ಟು ಅದಕ್ಕೆ ಕಮ್ಯಾಂಡನ್ನು ಕೊಟ್ಟು, ಅದಕ್ಕೆ ಅಪ್ಪಣೆಯನ್ನು ಕೊಟ್ಟು, ಈಗ ಉದಾಹರಣೆ ಕಲ್ಲು ಎಸೆದ ಹಾಗೆ. ಕಲ್ಲು ಎಸೆಯುವಾಗ ಏನು ಮಾಡ್ತೇವೆ, ಹಾರ್ಡಾಗಿರ್ತಕ್ಕಂಥ ಒಂದು ಕಲ್ಲನ್ನು ತಗೊಳ್ತಾನೆ ಎಸೆಯುವಂಥ ವ್ಯಕ್ತಿ, ಅದಕ್ಕೆ ಒಂದು ಗುರಿಯನ್ನು ಇಡ್ತಾನೆ, ಹೊಡಿತಾನೆ. ಆ ಹೊಡೆಯೋ ಸಂದರ್ಭದಲ್ಲಿ ಆ ಹೊಡೆತಕ್ಕೆ ಅವನ ಶಕ್ತಿ ಎಷ್ಟು ಕೊಟ್ಟಿದ್ದಾನೆ, ಆ ಕಲ್ಲಿನ ಹಿಂದೆ ಅವನ ಶಕ್ತಿ ಎಷ್ಟಿದೆ, ಆ ಕಲ್ಲಿನ ಗುರಿ ಹೇಗಿದೆ ಅನ್ನೋದ್ರ ಮೇಲೆ ಕಲ್ಲು ಹೋಗಿ ಡ್ಯಾಮೇಜ್ ಮಾಡ್ತದೆ ಅಲ್ವಾ. ಇಷ್ಟು ದೊಡ್ಡ ಕಲ್ಲು ಹೊಡೆದ್ರೂ ನೋವಾಗದೆ ಇದ್ದಂಗೆ ಹೊಡಿಲಿಕ್ಕೆ ಬರ್ತದೆ. ನಮ್ಮ ಮುಂದ್ಗಡೆ ಒಬ್ಬ ವ್ಯಕ್ತಿ ಇದ್ದಾನೆ, ಅಂಡರ್ ಆರ್ಮ್ ಥ್ರೋ ಮಾಡಿದ್ರೆ ಕಲ್ಲು ತಾಗ್ತದೆ ಅಷ್ಟೇ ಬಿಟ್ಟರೆ ಅವನಿಗೆ ನೋಯಿಸೋದಿಲ್ಲ. ಇರೋಬರೋ ಶಕ್ತಿಯೆಲ್ಲ ಸೇರಿಸಿ ಹೊಡೆದ್ರೆ ಎಲ್ಲಿ ಹೊಡಿಬೇಕು, ಕೈಗೋ ಕಾಲಿಗೆ ಹೊಡೆದು ಹೆಚ್ಚು ನೋವಾಗಲಿಕ್ಕಿಲ್ಲ, ತಲೆಗೆ ಹೊಡೆದ್ಬಿಟ್ರೆ. ಹಾಗೆ ಹೊಡೆಯುವಂಥ ವ್ಯಕ್ತಿಯ ಸಾಮರ್ಥ್ಯ, ಆ ಕಲ್ಲಿನ ಹಿಂದೆ ಇರ್ತಕ್ಕಂಥ ವೇಗ, ತೀವ್ರತೆ ಮತ್ತು ಗುರಿ, ಇದರ ಆಧಾರದ ಮೇಲೆ ಪೆಟ್ಟು ಬೀಳ್ತದೆ. ಹಾಗೇನೆ ಈ ಮಾಟ ಮಂತ್ರಗಳು ಕೂಡ ಹಾಗೇನೆ. ಅದನ್ನು ಮಾಡ್ತಕ್ಕಂಥ ವ್ಯಕ್ತಿಯ ಸಾಮರ್ಥ್ಯ, ಅದರ ಗುರಿ ಹಿಡಿದಿರ್ತಕ್ಕಂಥ ರೀತಿ, ಗುರಿಯನ್ನು ಸರಿಯಾಗಿ ಕೊಟ್ಟಾಗ ಆ ಒಂದು ಕಮ್ಯಾಂಡ್ ಅನ್ನೋದಿದ್ದಾಗ, ಇವತ್ತು ವಾಯ್ಸ್ ಕಮ್ಯಾಂಡ್ ಅಂತ ಕೊಡ್ತೇವೆ ನಾವು. ಉದಾಹರಣೆಗೆ ಮಿಸೈಲ್ ಸಿಸ್ಟಮ್ ಎಲ್ಲ ಇದೆಯಲ್ಲ ಇವತ್ತು, ರಡಾರ್ನಿಂದ ಒಂದು ಗುರಿಯನ್ನು ಹಿಡ್ಕೊಳ್ತಾರೆ, ಅದಕ್ಕೆ ಸರಿಯಾಗಿ ಆ ಮಿಸೈಲ್ನ ಸೆಟ್ ಮಾಡಿ ಬಟನ್ ಒತ್ತಿದಾಗ ಅದೇ ವೇಗದಲ್ಲಿ ಹೋಗಿ ಮಿಸೈಲಲ್ಲಿ ಚಾರ್ಜ್ ಮಾಡ್ತದೆಯಲ್ಲ, ಅದೇ ಟೆಕ್ನಾಲಜಿ ಅಂತ ಇಟ್ಕೊಳ್ಳಿ. ಹಾಗೆ ಆ ರೀತಿಯಾಗಿ ನಡೆದಿರ್ತಕ್ಕಂಥ ಒಂದು ಪ್ರಯೋಗದಿಂದಾಗಿ ಅನೇಕ ಸಮಸ್ಯೆಗಳು ಬರಬಹುದು. ಮುಖ್ಯವಾಗಿ ದೇಹದ ಆರೋಗ್ಯ ವ್ಯತ್ಯಾಸ, ಮಾನಸಿಕವಾಗಿರ್ತಕ್ಕಂತಹ ಕಿರಿಕಿರಿ, ಡಾಕ್ಟ್ರ್ ಹತ್ರ ಹೋದರೆ ಏನೂ ಸಮಸ್ಯೆ ಇಲ್ಲ ಅಂತಾರೆ, ಸಮಸ್ಯೆ ಹೋಗೋದೇ ಇಲ್ಲ, ನೂರಾರು ರೀತಿಯಲ್ಲಿ ತೊಂದರೆಗಳು. ಅದರಲ್ಲಿ ವಿಶೇಷವಾಗಿ ಶರೀರದ ಕೆಲವು ಭಾಗಗಳಲ್ಲಿ ಕಲೆಗಳು ಕಾಣಿಸ್ಕೊಳ್ತಕ್ಕಂಥದ್ದು, ಕಪ್ಪು ಚುಕ್ಕಿಯಾಗಿರ್ತಕ್ಕಂಥ ಕಲೆಗಳಿರ್ಬೋದು, ದೊಡ್ಡ ಮಟ್ಟದ ಕಲೆ, ಅಗಲವಾಗಿರ್ತಕ್ಕಂಥ ಕಲೆಗಳು ಆಗ್ತಕ್ಕಂಥದ್ದು, ಶರೀರದ ಚರ್ಮದ ಬಣ್ಣ ಬದಲಾವಣೆ ಆಗ್ತಕ್ಕಂಥದ್ದು, ಮಾಂಸಖಂಡಗಳಲ್ಲಿ ನೋವು ಅಥವಾ ಶರೀರದ ಅಂದರೆ ಮೂಳೆಯ ಜಾಯಿಂಟ್ಗಳು ಅಂತ ಏನು ಹೇಳ್ತೀವಲ್ಲ ನಾವು, ಆ ಜಾಗಗಳಲ್ಲಿ ನೋವು, ಗಂಟು ನೋವು, ಸಂಧಿ ನೋವುಗಳಾಗ್ತಕ್ಕಂಥದ್ದು ಇತ್ಯಾದಿಗಳನ್ನು ಕೂಡ ಅದು ತೋರಿಸ್ತದೆ. ಮಲಗಿದಾಗ ನಿದ್ದೆ ಬರೋದಿಲ್ಲ, ಮೈ ಉರಿ ಆಗ್ತಕ್ಕಂಥದ್ದು, ವಿಶೇಷವಾಗಿ ಅಂಗಾಲು ಉರಿ ಬರ್ತಕ್ಕಂಥದ್ದು ಅಥವಾ ಕಣ್ಣು ಉರಿ ಬರ್ತಕ್ಕಂಥದ್ದು, ಕಣ್ಣಿನಿಂದ ನೀರು ಸೋರ್ತಕ್ಕಂಥದ್ದು, ತಲೆ ಕೂದಲು ಜಾಸ್ತಿ ಬೇಗ ಬೇಗ ಉದುರಿ ಹೋಗ್ತಕ್ಕಂಥದ್ದು, ಹೀಗೆಲ್ಲ ಲಕ್ಷಣಗಳನ್ನು ಊಹಿಸಬಹುದು. ಇದು ಮುಂದುವರಿದ ಪಕ್ಷದಲ್ಲಿ ಏನಾಗ್ತದೆ ಅಂತಂದರೆ, ಆ ವ್ಯಕ್ತಿಯ ಆ ಒಂದು ಯಾವ ಭಾಗದಲ್ಲಿ ಅದು ಪೆಟ್ಟನ್ನು ಕೊಟ್ಟಿರ್ತದೆ ಅಥವಾ ಯಾವ ಉದ್ದೇಶದಿಂದ ಆ ಒಂದು ಶಕ್ತಿಯನ್ನು ನಮ್ಮ ಮೇಲೆ ಪ್ರಯೋಗ ಮಾಡಿರಲಾಗಿರ್ತದೆಯಲ್ಲ, ಅದಕ್ಕೆ ಒಂದು ಗುರಿ ಅಂತ ಇರ್ತದೆ. ಆ ಗುರಿ ಸಾಧಿಸೋಲ್ಲಿವರೆಗೂ ನಮಗೆ ಅದು ಹಿಂಸೆಯನ್ನು ಕೊಟ್ಟು ಕೊನೆಗೆ ಮುಕ್ತಾಯವನ್ನು ಮಾಡ್ತದೆ. ಯಾವುದೇ ರೀತಿಯಲ್ಲಿ ಬೇಕಾದರೂ ಮುಕ್ತಾಯ ಆಗ್ಬೋದು. ಅದರ ಒಂದು ಶಕ್ತಿ ಅಂತದ್ದು ಈಗ ಯಾವಾಗ ನಾವು ಅನುಷ್ಠಾನ ಇತ್ಯಾದಿಗಳನ್ನು ಮಾಡ್ತೇವೆ, ಜಪ ತಪ ಇತ್ಯಾದಿ, ಹೇಗಾದರೆ ಪರಿಹಾರ ಮಾಡ್ಕೊಳ್ಬೇಕು ಅನ್ನೋದನ್ನು ಮುಂದೆ ಹೇಳ್ತೇನೆ. ಆ ಒಂದು ಸಂದರ್ಭದಲ್ಲಿ ಅದರ ಒಂದು ಸಾಮರ್ಥ್ಯ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಹುಣ್ಣಿಮೆ ಅಮಾವಾಸ್ಯೆಗಳು ಕಳೆದಾಗೋದು, ಅದರಲ್ಲಿರ್ತಕ್ಕಂಥ ತೀವ್ರತೆ, ಇಂಟೆನ್ಸಿಟಿ ಅಂತ ಏನು ಹೇಳ್ತಾರಲ್ಲ, ಅದು ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಬಂದಾಗ ನಮಗೆ ಬಾಧೆ ಕೂಡ, ಸಮಸ್ಯೆ ಪರಿಹಾರ ಕೂಡ ಆಗ್ಬೋದು, ಸಹಜವಾಗಿಯೇ ಆಗಬಹುದು. ಯಾಕೆಂದರೆ ಅದರ ಶಕ್ತಿ ಎಷ್ಟೊತ್ತಿರುತ್ತೆ, ಕೆಲವು ದಿವಸಗಳವರೆಗೆ ಅದರ ಶಕ್ತಿ ಅಂತಕ್ಕಂಥದ್ದಿರುತ್ತೆ. ಆನಂತರದಲ್ಲಿ ಅದು ಸಹಜವಾಗಿ ಕಡಿಮೆ ಆಗಿ ಹೋಗಬಹುದು ಕೆಲವು ಹುಣ್ಣಿಮೆ ಅಮಾವಾಸ್ಯೆಗಳು ಕಳೆದ ನಂತರ. ಅಕಸ್ಮಾತ್ ಅದಕ್ಕೆ ಮತ್ತೆ ಮೇಲಿಂದ ಇನ್ನಷ್ಟು ಶಕ್ತಿಗಳನ್ನು ಕೊಡ್ತಿದ್ದಾರೆ ಅಂತ ಇಟ್ಕೊಳ್ಳೋಣ. ಆಗ ಮೇಲೆ ಮೇಲೆ ಅದಕ್ಕೆ ಶಕ್ತಿಯನ್ನು ತುಂಬುತ್ತಾ ಬರ್ತಕ್ಕಂಥ ಒಂದು ಕ್ರಮ ಕೂಡ ಇದೆ. ಜಪ ತಪ ಇತ್ಯಾದಿ ಆಹುತಿಗಳನ್ನು ಕೊಡೋದ್ರ ಮುಖಾಂತರ ನಮ್ಮ ಮೇಲೆ ಚಾರ್ಜ್ ಆಗಿರ್ತಕ್ಕಂಥ ಆ ಒಂದು ದುಷ್ಟಶಕ್ತಿಗೆ ಮೇಲಿಂದ ಶಕ್ತಿಯನ್ನು ಕೊಡ್ತಕ್ಕಂಥ ಒಂದು ಕ್ರಮಗಳಿದೆ. ಅದನ್ನು ಅಭಿಚಾರ ಮಾಡ್ತಕ್ಕಂಥ ವ್ಯಕ್ತಿಗಳು ಚೆನ್ನಾಗಿ ಅಧ್ಯಯನ ಮಾಡಿ ತಿಳ್ಕೊಂಡ್ಬಿಟ್ಟಿರ್ತಾರೆ. ಹಾಗಾಗಿ ಅವರೇನು ಮಾಡ್ತಾರೆ, ಅದಕ್ಕೆ ಮೇಲೆ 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 ಮತ್ತೆ ಶಕ್ತಿಯನ್ನು ತುಂಬುತ್ತಾ ಹೋಗ್ತಾರೆ. ಹಾಗೆ ಶಕ್ತಿಯನ್ನು ತುಂಬುತ್ತಾ ಹೋದಾಗೂ ಈ ವ್ಯಕ್ತಿಗೆ ಯಾರ ಮೇಲೆ ಆಗಿರ್ತದೆ ಆ ವ್ಯಕ್ತಿಯ ಸಮಸ್ಯೆಗಳು ಹೆಚ್ಚಾಗ್ತಾ ಹೋಗ್ತದೆ. ಅಂಥ ಸಂದರ್ಭದಲ್ಲಿ ಮಾರಣ, ಮೋಹನ, ಆಕರ್ಷಣ, ವಿದ್ವೇಷಣ, ವಶೀಕರಣ, ಉಚ್ಚಾಟನ, ಹೀಗೆಲ್ಲ 6 ರೀತಿಯ ಪ್ರಯೋಗಗಳನ್ನು ಹೇಳ್ತಾರೆ. ಇದಲ್ಲದೆ ಸ್ತಂಭನ ಅನ್ನುವಂಥ ಒಂದು ಪ್ರಯೋಗ ಇದೆ, ಶಲ್ಯತಂತ್ರಾದಿ ಅನೇಕ ತಂತ್ರಗಳಿದ್ದಾವೆ. ಸಾವಿರಾರು ದುಷ್ಟಶಕ್ತಿಗಳು, ಪ್ರೇತಾತ್ಮಗಳು ಇರಬಹುದು, ಇವೆಲ್ಲ ಇದ್ದಾವೆ. ಅವೆಲ್ಲವನ್ನು ಬಳಸಿಕೊಂಡು ಮಾಡ್ತಕ್ಕಂಥ ಪ್ರಯೋಗಗಳಾಗಿರುತ್ತೆ. ಹಾಗಾಗಿ ಯಾವುದೇ ರೀತಿಯಲ್ಲಿ ಎಷ್ಟೋ ಸಂದರ್ಭ ಎಷ್ಟೇ ಕಷ್ಟಪಟ್ಟರೂ ಆರೋಗ್ಯ ಸುಧಾರಣೆ ಆಗೋದಿಲ್ಲ. ಇನ್ನು ಎಷ್ಟೇ ಕಷ್ಟಪಟ್ಟರೂ ಮನೆ ಒಳಗಡೆಗೆ ವೃದ್ಧಿ ಇಲ್ಲ, ಯಾರೋ ಓಡಾಡಿದ ಅನುಭವ ಆಗ್ತಾ ಇದೆ ನಮ್ಮ ಮನೆ ಒಳಗಡೆಗೆ, ಯಾರೋ ಅಟ್ಟಿಸ್ಕೊಂಡ್ಬಂದ ಹಾಗೆ, ಮಲಗಿದಾಗ ಯಾರೋ ಕುತ್ತಿಗೆ ಹಿಚ್ಚಕದ ಹಾಗೆ, ಮೈ ಮೇಲೆ ಸಿಕ್ಕಾಪಟ್ಟೆ ಭಾರ ಬಿದ್ದ ಹಾಗೆ, ಹಾಗೆ ಅನೇಕ ರೀತಿಯ ಸಮಸ್ಯೆಗಳು ಕಾಣಿಸ್ಕೊಳ್ತಕ್ಕಂಥ ಸಾಧ್ಯತೆ ಇರುತ್ತೆ.
ಯಾರ್ಯಾರಿಗೆ ಈ ರೀತಿಯಾಗಿರ್ತಕ್ಕಂಥ ಸಮಸ್ಯೆ ಇದೆ, ಇದು ಯಾವ ಸಂದರ್ಭದಲ್ಲಿ ಹೆಚ್ಚಾಗುತ್ತೆ ಕಡಿಮೆ ಆಗುತ್ತೆ ಅನ್ನೋದನ್ನು ಕೂಡ ಗಮನ ಇಟ್ಕೋಬೇಕು. ಸಹಜವಾಗಿ ಅದು ಹೋಗಲೂಬಹುದು, ಕೆಲವು ದಿವಸಗಳ ನಂತರ ಹೋಗಬಹುದು. ಆಭಿಚಾರಿಕವಾಗಿದ್ದು ಬಂದಿರತಕ್ಕಂಥ ಸಂದರ್ಭದಲ್ಲಿ ಆ ನೀವು ಕೊಟ್ಟಿರ್ತಕ್ಕಂಥ ನೋವು ಬೇರೆ ಯಾರೋ ಒಬ್ಬರು ಇನ್ಯಾವುದೋ ಕ್ಷೇತ್ರದಲ್ಲಿ ಕೂತು ಕಣ್ಣೀರು ಹಾಕಿದ್ದಾಗ ಅದು ಒಂದು ಕೃತ್ರಿಮವಾಗಿ ಬರ್ಬೋದು ಅಂತ ಕೂಡ ಹೇಳಿದ್ನಲ್ಲ. ಇವೆಲ್ಲವಕ್ಕೂ ಸಹ ಒಂದೇ ಥರದಲ್ಲಿ ಪರಿಹಾರಗಳು ಇಲ್ಲ, ನೆನ್ಪಿಟ್ಕೋಬೇಕು ಇದನ್ನು. ಎಲ್ಲ ರೋಗಗಳಿಗೆ ಒಂದೇ ಔಷಧಿ ಹೇಗಿರೋಕ್ಕೆ ಸಾಧ್ಯ ಇಲ್ಲವೋ, ಎಲ್ಲ ಪ್ರಯೋಗಗಳಿಗೆ ಒಂದೇ ರೀತಿಯ ಪರಿಹಾರ ಕೂಡ ಸಾಧ್ಯ ಇಲ್ಲ. ಕೆಲವಷ್ಟನ್ನು ಮನೆಗೆ ಗೋಮೂತ್ರ ಸಿಂಪಡಿಸುವುದರ ಮುಖಾಂತರವಾಗಿ ಪರಿಹಾರ ಮಾಡ್ಕೋಬಹುದು. ನೀವು ಯೋಚನೆ ಮಾಡಿ, ನಿಮ್ಮ ಸಮಸ್ಯೆ ಎಷ್ಟು ತೀವ್ರವಾಗಿದೆ ಅನ್ನೋದರ ಮುಖಾಂತರವಾಗಿ ಅದರ ಪರಿಹಾರ ಮಾರ್ಗಗಳನ್ನು ಕೂಡ ನೀವು ತಿಳ್ಕೊಳ್ಳಿ. ಪರಿಹಾರಕ್ಕೆ ನಿಮ್ಮಲ್ಲಿ ನಿಜವಾಗಿ ಅಂಥ ಒಂದು ಸಮಸ್ಯೆ, ನೆಗೆಟಿವ್ ವೈಬ್ರೇಷನ್ಸು, ನೆಗೆಟಿವ್ ಫೋರ್ಸುಗಳ ಒಂದು ಸಮಸ್ಯೆ ನಿಮಗಿದೆ ಅಂತಕ್ಕಂಥ ಒಂದು ಸಂದರ್ಭ ಕಂಡ್ರೆ ಕೆಳಗಡೆ ನಂಬರ್ ಇದೆ, ಆ ನಂಬರಿಗೆ ಕರೆ ಮಾಡೋದ್ರ ಮುಖಾಂತರ ಅದನ್ನು ನೀವು ತಿಳ್ಕೊಂಡು ಪರಿಹಾರ ಮಾರ್ಗಗಳನ್ನು ಕೂಡ ಕಂಡುಕೊಳ್ಬಹುದು. ಅದಲ್ಲದೇ ಇದ್ದಲ್ಲಿ ಕೆಲವು ಮಾರ್ಗಗಳನ್ನು ನಾನು ಹೇಳ್ತೀನಿ, ಕೆಲವು ಉಪಾಯಗಳು ವಿಶೇಷವಾಗಿ ಸುಲಭವಾಗಿ ಆಗ್ತಕ್ಕಂಥದ್ದು, ಹೆಚ್ಚು ಖರ್ಚಿಲ್ಲದೆ ಆಗ್ತಕ್ಕಂಥದ್ದು ಏನಂತಂದರೆ, ಮೊದಲನೇದು ಮನೆಯಲ್ಲಿ ಗೋಮೂತ್ರವನ್ನು ಚಿಮುಕಿಸ್ತಕ್ಕಂಥದ್ದು. ಇದು ಸಣ್ಣ ಪುಟ್ಟ ನೆಗೆಟಿವ್ ವೈಬ್ರೇಷನನ್ನು ಪರಿಹಾರ ಮಾಡುತ್ತೆ. ಮನೆಯೊಳಗೆ ಬೆಳಗ್ಗೆ ಸಂಜೆ ಎರಡು ಹೊತ್ತು ಶುಭ ಸಂಗೀತ ಅಥವಾ ದೇವತಾ ಸ್ತುತಿಗಳು, ದೇವಿ ಖಡ್ಗಮಾಲ ಸ್ತೋತ್ರ, ಶಿವಕವಚ ಅಥವಾ ನರಸಿಂಹ ಸ್ತೋತ್ರ ಇತ್ಯಾದಿಗಳನ್ನು ಬೆಳಗ್ಗೆ ಸಂಜೆ ಎರಡು ಹೊತ್ತು ಸಹ ಪ್ಲೇ ಮಾಡೋದ್ರಿಂದ ಹೇಳ್ಕೊಳ್ಳೋದು ಬಹಳ ಸೂಕ್ತ. ಎಷ್ಟೋ ಸಂದರ್ಭ ಸ್ಪಷ್ಟ ಉಚ್ಚಾರ ಅನೇಕರಿಗೆ ಕಷ್ಟ ಆಗಿರುತ್ತೆ, ಇದು ಯಾರು ಕಲ್ತಿರೋದಿಲ್ಲ, ಅದು ದೂಷಣೆ ಮಾಡ್ತಕ್ಕಂಥ ವಿಚಾರ ಅಲ್ಲ. ಭೂಮಿ ಮೇಲೆ ಇರೋರು ಎಲ್ಲರಿಗೂ ಎಲ್ಲವೂ ಬರಬೇಕು ಅಂತ ಏನು ರೂಲ್ಸ್ ಇಲ್ಲ. ಹಾಗಾಗಿ ಅದೆಲ್ಲ ನಿಮಗೆಲ್ಲ ಸ್ಪಷ್ಟವಾಗಿ ಹೇಳೋಕೆ ಬರಬೇಕು ಅಂತ ಏನು ಕಾನೂನಿಲ್ವಲ್ಲ. ಅಕಸ್ಮಾತ್ ಹಾಗೆ ನೀವು ಸ್ಪಷ್ಟ ಹೇಳಲಾರ್ರಿ ಅನ್ನುವಂಥ ಸಂದರ್ಭ ಇದ್ದರೆ ಇವತ್ತೆಲ್ಲ ಅದರದ್ದು ಯೂಟ್ಯೂಬ್ನಲ್ಲೋ ಬೇರೆ ಬೇರೆ ಒಂದು ಜಾಗಗಳಲ್ಲಿ ನಿಮಗೆ ಅವು ಸಿಕ್ಕಬಹುದು. ನರಸಿಂಹ ಸ್ತೋತ್ರ ಅಥವಾ ನರಸಿಂಹ ಸ್ತುತಿ, ನರಸಿಂಹ ನಖಸ್ತುತಿ, ಪಾಂತ್ವಸ್ಮಾನ್ ಪುರುಹೂತ ವೈರಿ ಬಲವನ್ ಮಾತಂಗ ಮಾದ್ಯೋದ್ಘಟ ಕುಂಭೋಚ್ಚಾದ್ರಿಪಾಟನಾಧಿಕಪಟು ಪ್ರತ್ಯೇಕ, ಹೀಗೆ ಆ ಒಂದು ಪ್ರತ್ಯೇಕ ವಜ್ರಾಯುತ ಅಂತ ಮುಂದುವರ್ಕೊಂಡು ಹೋಗುತ್ತೆ. ಇರಲಿ, ಎರಡೇ ಸ್ತೋತ್ರ, ಜಾಸ್ತಿ ಇಲ್ಲ. ಅದು ಶಾರ್ದೂಲ ವಿಕ್ರೀಡಿತ ಅನ್ನುವಂಥ ವೃತ್ತದಲ್ಲಿ ಬರುತ್ತೆ. ಶಾರ್ದೂಲ ಅಂತಂದರೆ ಹುಲಿ ಅಂತ ಅರ್ಥ, ಅಥವಾ ಸಿಂಹ ಅಂತಲೂ ಸಂಸ್ಕೃತದಲ್ಲಿ ಕೆಲವು ಕಡೆ ಇದೆ. ಸಿಂಹ ಘರ್ಜನೆಯನ್ನು ಮಾಡ್ತಾ ಬೇಟೆಯನ್ನು ಹೋಗಿ ಹುಡುಕೊಂಡು ಹೋಗಿ ಬೇಟೆ ಮೇಲೆ ಹೇಗೆ ಮುಗಿ ಬೀಳ್ತದೆ, ಅದನ್ನು ಸಂಹಾರ ಮಾಡ್ತದೆಯಲ್ಲ, ಆ ಒಂದು ಶೌರ್ಯವನ್ನು ಹೇಳ್ತಕ್ಕಂಥದ್ದನ್ನು ಶಾರ್ದೂಲ ವಿಕ್ರೀಡಿತ ಅಂತ ಹೇಳ್ತಾರೆ. ಸಂಸ್ಕೃತದಲ್ಲಿ ಅದೊಂದು ವೃತ್ತ, ಅಂದರೆ ಆ ಒಂದು ಲಕ್ಷಣ, ಅಕ್ಷರಗಳು ಇಂತಿಷ್ಟಿದ್ದು ಇಂಥ ರೀತಿಯಲ್ಲಿ ಏರಿಳಿತಗಳನ್ನು ಕೊಟ್ಟು ಬರ್ತಕ್ಕಂಥ ಒಂದು ಶ್ಲೋಕ ಲಕ್ಷಣಕ್ಕೆ ಶಾರ್ದೂಲ ವಿಕ್ರೀಡಿತ ಅಂತ ಹೇಳ್ತಾರೆ.
ಶಾರ್ದೂಲ ವಿಕ್ರೀಡಿತ ವೃತ್ತದಲ್ಲಿ ಸ್ರಗ್ಧರದಲ್ಲಿ ಮುಕ್ತಾಯವಾಗುತ್ತೆ. ಸ್ರಗ್ಧರ ಅನ್ನುವಂಥ ವೃತ್ತ. ಸ್ರಕ್ ಅಂತಂದರೆ ಕರುಳು ಅಂತ ಅರ್ಥ. ಸ್ರಕ್ಧರ, ಸ್ರಗ್ಧರ, ಸ್ರಗ್ಧರ ಅಂತಂದರೆ ಕರುಳನ್ನು ಮಾಲೆಯಾಗಿ ಹಾಕ್ಕೊಂಡವನು ಅಂತ ಅರ್ಥ. ನೋಡಿ, ಯೋಚನೆ ಮಾಡಿ, ನಮ್ಮ ಸಂಸ್ಕೃತದ ಸಾಹಿತ್ಯದಲ್ಲಿಯೇ ಲಕ್ಷಣವನ್ನು ಹೇಳುತ್ತೆ. ಶಾರ್ದೂಲ ವಿಕ್ರೀಡಿತವಾಗಿ ಕರುಳನ್ನು ಮಾಲೆ ಹಾಕ್ಕೊಂಡವನು ಅಂದರೆ ಯಾರು? ನರಸಿಂಹ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ಬಿಡುತ್ತೆ. ಹಾಗೆ ನರಸಿಂಹ ಸ್ತೋತ್ರಗಳನ್ನು ಹೇಳ್ಕೊಳ್ತಕ್ಕಂಥದ್ದು ಶತ್ರುಭಯ ನಿವಾರಣೆಗೆ. ಶಿವ ಮಂಗಳವನ್ನು ಮಾಡ್ತಕ್ಕಂಥವನಾದ್ದರಿಂದ ಶಿವನ ಆರಾಧನೆ. ದೇವಿ ಖಡ್ಗಮಾಲ ದುಷ್ಟ ಸಂಹಾರಕಳು ಅವಳು, ಹಾಗಾಗಿ ದೇವಿಯನ್ನು ಸ್ತೋತ್ರ ಮಾಡ್ತಕ್ಕಂಥದ್ದು. ಈ ಸ್ತೋತ್ರಮಾಲಾದಿಗಳನ್ನೆಲ್ಲ ಮನೆಯಲ್ಲಿ ನಿತ್ಯ ಬೆಳಗ್ಗೆ ಸಂಜೆ ಎರಡು ಹೊತ್ತು ಪಠನ ಮಾಡ್ತಕ್ಕಂಥದ್ದು ಅಥವಾ ಶ್ರವಣ ಮಾಡ್ತಕ್ಕಂಥದ್ದು. ಯೂಟ್ಯೂಬ್ನಲ್ಲೆಲ್ಲ ಸಿಕ್ಕತ್ತೆ, ಡೌನ್ಲೋಡ್ ಮಾಡಿಟ್ಕೊಂಡು ಪ್ಲೇ ಮಾಡಬಹುದು. ಮುಖ್ಯವಾಗಿ ಎರಡೂ ಸಂದರ್ಭದಲ್ಲೂ ಕೂಡ ಅದನ್ನು ಪ್ಲೇ ಮಾಡುವಷ್ಟು ಹೊತ್ತು ದೇವರ ಮುಂದೆ ಸಾಧ್ಯವಾದಷ್ಟು ದೇವರ ಮುಂದೆ ನೀವು ಏನು ಮಾಡಬೇಕು ಅಂತಂದರೆ ತುಪ್ಪದ ದೀಪವನ್ನು ಉರಿಸಬೇಕು. ಕನಿಷ್ಠ 24 ನಿಮಿಷ, ಗರಿಷ್ಠ 60 ನಿಮಿಷ, 2.5 ಘಳಿಗೆ ಅಂತ ಅರ್ಥ. ಇಷ್ಟು ಕಾಲವಾದರೂ ದೇವರ ಮುಂದೆ ಬೆಳಗ್ಗೆ ಸಂಜೆ ಎರಡು ಹೊತ್ತು ಸಹ ತುಪ್ಪದ ದೀಪ ಉರಿಬೇಕು. ಇದು ಮೊದಲನೇದು, ಗೋಮೂತ್ರ ಸಿಂಪಡಣೆಯ ನಂತರದಲ್ಲಿ. ಇಲ್ಲ, ಇದರಿಂದ ನಮಗೆ ಪರಿಹಾರ ಸಿಕ್ಕಲಿಲ್ಲ, ಇನ್ನೇನಾದರೂ ಒಂದು ಮಾಡಬೇಕಲ್ಲ ಅಂದರೆ ಕೆಂಡ ಸಿದ್ಧಪಡಿಸ್ಕೊಳ್ಳಿ. ಪ್ರತಿದಿನ ಸಾಯಂಕಾಲದ ಹೊತ್ತು ಸಂಪೂರ್ಣ ಸೂರ್ಯಾಸ್ತವಾದ ನಂತರದಲ್ಲಿ ಕೆಂಡವನ್ನು ಸಿದ್ಧಪಡಿಸ್ಕೊಂಡು ಒಂದು 100 ಗ್ರಾಮ್ ಆಗುವಷ್ಟು ಬಿಳಿ ಸಾಸಿವೆ ಮತ್ತು 100 ಗ್ರಾಮ್ ಆಗುವಷ್ಟು ಸಾಂಬ್ರಾಣಿ, ಇವೆರಡನ್ನು ತಂದು ಕುಟ್ಟಿ ಪುಡಿ ಮಾಡಿ, ಸಾಂಬ್ರಾಣಿಯನ್ನು ತಂದು ಕೊಟ್ಟು ಪುಡಿ ಮಾಡಿ, ಬಿಳಿ ಸಾಸಿವೆ ಕುಟ್ಟಿ ಪುಡಿ ಮಾಡೋದು ಬೇಡ. ಆ ಬಿಳಿ ಸಾಸಿವೆಯನ್ನು ಸಾಂಬ್ರಾಣಿಯ ಜೊತೆ ಮಿಕ್ಸ್ ಮಾಡಿಕೊಂಡು ಅದನ್ನು ಆ ಒಂದು ಕೆಂಡದ ಮೇಲೆ ಹಾಕಿ ಅದರ ಹೊಗೆಯನ್ನು ಇಡೀ ಮನೆಯ ತುಂಬ ಹಿಡಿತಕ್ಕಂಥದ್ದು. ಅಥವಾ ಈ ಆಕಳಿನ ಸಗಣಿ ಇರ್ತದೆ, ಬೆರಣಿ ಅಂತ ಹೇಳ್ತೀರಿ, ಅದರ ಹೊಗೆಯನ್ನು ಕೂಡ ಮನೆಯ ಸುತ್ತ ಒಳಗಡೆ ಎಲ್ಲ ಕಡೆ ಹಿಡಿತಕ್ಕಂಥದ್ದು ಕೂಡ ಸಾಕಷ್ಟು ಈ ಥರದ ನೆಗೆಟಿವ್ ವೈಬ್ರೇಷನ್ನನ್ನು ದೂರ ಮಾಡುತ್ತೆ. ಅಥವಾ ಮನೆಯ ಕುಬೇರ ಮೂಲೆ ಅಂತ ಹೇಳ್ತೀವಿ, ನೈಋತ್ಯ ರಾಹುವಿನ ಸಂಚಾರ ಇರ್ತಕ್ಕಂಥ ಒಂದು ಸ್ಥಾನ, ಅದು ದುಷ್ಟ ಸ್ಥಾನ, ರಾಕ್ಷಸಿ ಸ್ಥಾನ ಅಂತ ಕೂಡ ಹೇಳ್ತಾರೆ. ಆ ಜಾಗದಲ್ಲಿ ಒಂದು ಮಣ್ಣಿನ ಪಾತ್ರೆಯನ್ನು ಇಟ್ಟು ಆ ಮಣ್ಣಿನ ಪಾತ್ರೆಗೆ ಸುಮಾರು 1 kg ಆಗುವಷ್ಟು ಉಪ್ಪು ಅದಕ್ಕೆ ಸೇರ್ಕೋಬೇಕು. ಅಂದರೆ ಹಿಡಿಸುವಷ್ಟು ದೊಡ್ಡದಿರಬೇಕು, ತೀರ ಚಿಕ್ಕದ ಮಣ್ಣಿನ ಹಣತೆ ಇಡೋದಲ್ಲ. 1 kg ಆಗುವಷ್ಟು ಉಪ್ಪನ್ನು ಆ ಜಾಗದಲ್ಲಿ ಇಟ್ಟು ಅದರ ಮೇಲೆ ಒಂದು ಮುಷ್ಟಿ ಕಾಳು ಮೆಣಸು ಹಾಕಿ ಅದರ ಮೇಲೆ ಕರ್ಪೂರವನ್ನು ಉರಿಸ್ತಕ್ಕಂಥದ್ದು. ಎಷ್ಟು ಕರ್ಪೂರ ಇರಬೇಕು ಅಂತಂದರೆ 8 ಕರ್ಪೂರಗಳು ಇರಬೇಕು. ಆ ಉಪ್ಪಿನ ಮೇಲೆ ಒಂದು ಮುಷ್ಟಿ ಆಗುವಷ್ಟು ಲವಂಗವನ್ನು ಇಟ್ಟು ಅದರ ಮೇಲೆ 8 ಕರ್ಪೂರವನ್ನು ಇಟ್ಟು ಹಚ್ಚೋದು. ಇದನ್ನು ಅಮಾವಾಸ್ಯೆಯ ದಿವಸ ಮಾತ್ರ ಮಾಡೋದು ಸೂಕ್ತ. ಆ ಉಪ್ಪನ್ನು 4 ಅಮಾವಾಸ್ಯೆಗಳ ಕಾಲ ಅಲ್ಲೇ ಇಟ್ಟು ಇದನ್ನು ಹಚ್ಚಬಹುದು.
ಯಾವುದು ಲವಂಗ ಮತ್ತು ಕರ್ಪೂರ ಸುಟ್ಟು ಹೋಗಿರ್ತದೆ, ಉಪ್ಪು ಅಲ್ಲೇ ಇಟ್ಟರೆ ನಡೀತದೆ 4 ತಿಂಗಳ ಕಾಲ. ಅಲ್ಲಿಂದ ಎತ್ತಿ ಪಾತ್ರೆಯನ್ನು ಬೇರೆ ಕಡೆ ಇಡ್ಕೂಡ್ದು, ಅದು ಅಲ್ಲಿಯೇ ಇರಬೇಕು. 4 ಅಮಾವಾಸ್ಯೆಗಳಲ್ಲಿ ಒಂದು ಮುಷ್ಟಿ, ಪ್ರತಿ ಅಮಾವಾಸ್ಯೆ ದಿವಸ ಒಂದು ಮುಷ್ಟಿ ಲವಂಗವನ್ನು ಹಾಕಿ ಅದರ ಮೇಲೆ 8 ಕರ್ಪೂರವನ್ನು ಇಟ್ಟು ಹಚ್ಚೋದ್ರಿಂದ ಸುಮಾರಿನ ಮಟ್ಟದ ಈ ಒಂದು ನೆಗೆಟಿವ್ ವೈಬ್ರೇಷನ್ ಅಂತಕ್ಕಂಥದ್ದು ಮನೆ ಒಳಗಡೆ ಇದ್ದ ಪಕ್ಷದಲ್ಲಿ ಹೊರಟು ಹೋಗ್ತದೆ. ಇದಕ್ಕೂ ಹೋಗಲಿಲ್ಲ, ಶಾರೀರಿಕವಾಗಿ ಸಮಸ್ಯೆಯನ್ನು ಯಾರೋ ಒಬ್ರಿಗೆ ಕೊಡ್ತದೆ. ಅವಾಗೇನು ಮಾಡಬೇಕು? ಅದು ಬಹಳ ದೊಡ್ಡ ಮಟ್ಟದ ಖರ್ಚಿಗೆ ಹೋಗೋದಲ್ಲ, ಸಿಂಪಲ್ಲಾಗಿ ಮಾಡೋದಾದರೆ ಒಂದು ಹಿತ್ತಾಳೆದೋ ತಾಮ್ರದ್ದೋ ಪಾತ್ರೆಯನ್ನು ಇಟ್ಕೊಂಡು ಅದರೊಳಗೆ ಎರಡೂ ಕಾಲನ್ನು ಇಟ್ಕೊಂಡು ಒಂದು 8 ಎಳನೀರನ್ನು ಕೊಚ್ಚಿ ಅದಕ್ಕೆ ಹಾಕಬೇಕು. ಆನಂತರದ ಅದು ಮೊದಲೇ ಕಾಲಿಡೋದಲ್ಲ, ಕಾಲು ಹಿಡಿಸೋಷ್ಟು ದೊಡ್ಡ ಪಾತ್ರೆ ಆಗಿರಬೇಕು. 8 ಎಳನೀರನ್ನು ಕತ್ತರಿಸಿ ಅದಕ್ಕೆ ಹಾಕಬೇಕು. 16 ಕಬ್ಬಿಣದ ಮೊಳೆಗಳನ್ನು ಹಾಕಬೇಕು. 8 ನಿಂಬೆಹಣ್ಣನ್ನು 64 ಹೋಳುಗಳನ್ನು ಮಾಡಿ ಅದಕ್ಕೆ ಹಾಕಬೇಕು. ಆ ನಂತರದಲ್ಲಿ 1-1.5 kg ಆಗುವಷ್ಟು ಕುಂಬಳಕಾಯಿಯ ತುರಿದಿದ್ದ ವಸ್ತುವನ್ನು ಅದಕ್ಕೆ ಹಾಕಬೇಕು. ಒಂದು 100 ಗ್ರಾಮ್ ಆಗುವಷ್ಟು ಕುಂಕುಮವನ್ನು ಹಾಕಬೇಕು. 100 ಗ್ರಾಮ್ ಬಿಳಿ ಸಾಸಿವೆಯನ್ನು ಹಾಕಬೇಕು. ಇದಿಷ್ಟನ್ನು ಸೇರಿಸಿ ಮಿಶ್ರಣವನ್ನು ಮಾಡಿ ಆ ಮಿಶ್ರಣದ ಒಳಗೆ ಎರಡೂ ಕಾಲುಗಳನ್ನು ಪಾದ ಮುಳುಗುವಷ್ಟು ಭಾಗ ಎರಡೂ ಕಾಲನ್ನು ಅದರಲ್ಲಿಟ್ಟು 1 ಗಂಟೆಯ ಕಾಲ ಹಾಗೆ ಕೂತ್ಕೋಬೇಕು. ಸೂರ್ಯಾಸ್ತವಾಗಿ 2 ಗಂಟೆಯ ನಂತರ ಮಾಡಬೇಕು ಇದನ್ನು. ಕನಿಷ್ಠ ಸೂರ್ಯಾಸ್ತವಾಗಿ 2 ಗಂಟೆ ಟೈಮ್ ಆಗಿರಲೇಬೇಕು, ಅದಕ್ಕಿಂತ ಮುಂಚೆ ಮಾಡಿದರೆ ಬರೋದಿಲ್ಲ, ಇದು ನೆನಪಿರಲಿ. ಆ ನಂತರದಲ್ಲಿ 1 ಗಂಟೆಗಳ ಕಾಲ ಅದರಲ್ಲಿ ಕಾಲಿಟ್ಟು ಕೂತ್ಕೋಬೇಕು. ಈ ಸಂದರ್ಭದಲ್ಲಿ ಯಾವುದೇ ಬಿಗಿಯಾಗಿರ್ತಕ್ಕಂಥ ವಸ್ತ್ರಗಳನ್ನು ಧರಿಸಿರಬಾರ್ದು. ಶರೀರದ ಮೇಲೆ ಯಾವುದೇ ಬಿಗಿಯಾದ ವಸ್ತ್ರಗಳು, ಎಲ್ಯಾಸ್ಟಿಕ್ ಇರ್ತಕ್ಕಂಥ ವಸ್ತ್ರಗಳನ್ನು ಯಾವುದನ್ನೂ ಧರಿಸಿರಬಾರ್ದು. ಲಾಡಿ ಕಟ್ಕೊಳ್ತಕ್ಕಂಥ ಇವತ್ತೆಲ್ಲ ಬಂದಿದ್ದಾವೆ, ಆ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಸೂಕ್ತ. ಯಾವುದೇ ಎಲಾಸ್ಟಿಕ್ ಇರ್ತಕ್ಕಂಥ ಬಿಗಿಯಾದ ವಸ್ತುಗಳನ್ನು ಧಾರಣೆ ಮಾಡಿರಬಾರ್ದು. ಜೀನ್ಸ್ ಪ್ಯಾಂಟ್ ಇತ್ಯಾದಿ. ಆದಷ್ಟು ಹತ್ತಿಯ ಕಾಟನ್ ಬಟ್ಟೆಗಳಾಗಿರತಕ್ಕಂಥದ್ದು ಬಹಳ ಸೂಕ್ತ. ಈ ಥರದಲ್ಲಿ 1 ಗಂಟೆಗಳ ಕಾಲ ಕಾಲಿಟ್ಕೊಂಡು ಕೂತ್ಕೊಂಡು ಆನಂತರ ಶುದ್ಧವಾದ ನೀರಿಂದ ಎರಡೂ ಕಾಲನ್ನು ಅದೇ ನೀರಿನಲ್ಲೇ ತೊಳ್ಕೊಂಡು ಅದೇ ಪಾತ್ರೆ ಒಳಗೆ ತೊಳೆದು ಒಂದು ವೇಸ್ಟ್ ಬಿಸಾಡಲಿಕ್ಕೆ ಬರ್ತಕ್ಕಂಥ ಒಂದು ಕಾಟನ್ ಬಟ್ಟೆಯಿಂದ ಎರಡೂ ಕಾಲುಗಳನ್ನು ಸ್ವಚ್ಛವಾಗಿ ಒರೆಸ್ಕೊಂಡು ಅದರಲ್ಲೇ ಹಾಕಿ ತೊಗೊಂಡೋಗಿ ಎಲ್ಲರೂ ಸ್ವಲ್ಪ ದೂರದಲ್ಲಿ ಒಂದು 3-4 ಕಿಲೋಮೀಟ್ರ್ ದೂರದಲ್ಲಿ ತೊಗೊಂಡು ಹೋಗಿ ಅದನ್ನು ಚರಂಡಿಯಲ್ಲಿ ಡಿಸ್ಪೋಸ್ ಮಾಡ್ತಕ್ಕಂಥದ್ದು ಸೂಕ್ತ. ಇವೆಲ್ಲ ಸುಲಭವಾಗಿರ್ತಕ್ಕಂಥ ಉಪಾಯಗಳು. ಇದೆಲ್ಲ ಮಾಡಿದರೂ ಕೂಡ ನಮಗೆ ಅಭಿವೃದ್ಧಿ ಕಾಣ್ತಿಲ್ಲ ಅಥವಾ ಇನ್ನೇನೋ ಒಂದು ಸಮಸ್ಯೆ ನಿಮಗೆ ಫೀಲ್ ಆಗ್ತಿದೆ ಅಂದರೆ ಆಗ ಅದು ಸಮಸ್ಯೆ ತೀವ್ರವಾಗಿದೆ ಅಂತಲೇ ಅರ್ಥ. ಸುಲಭವಾದ ಮಾರ್ಗದಿಂದ ಅದು ಪರಿಹಾರ ಆಗುವಂಥದ್ದಲ್ಲ ಅಂತ ಅರ್ಥ. ಅಂಥ ಸಂದರ್ಭದಲ್ಲಿ ಯಾವ ಸಮಸ್ಯೆ ಬಂದಿದೆ, ಅದು ಶೈವ ಬಾಧೆಯೋ, ವೈಷ್ಣವ ಬಾಧೆಯೋ, ಶಾಕ್ತ ಬಾಧೆಯೋ, ಕ್ಷುದ್ರವೋ, ಪ್ರೇತವೋ, ಮಹಾಬಾಧೆಯೋ, ಹಾಗೆ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಶಕ್ತಿಗಳಿಂದ ಬಂದಿರತಕ್ಕಂಥದ್ದು ಏನು ಅಂಥೇಳಿ ಅದನ್ನು ಮೊದಲು ಅವಲೋಕ ಮಾಡಬೇಕು, ಅನ್ವೇಷಣೆ ಮಾಡಬೇಕು. ಅದನ್ನು ಅನಲೈಸ್ ಮಾಡಿದ ನಂತರದಲ್ಲಿ ಅದಕ್ಕೆ ಯೋಗ್ಯವಾದ ರೀತಿಯಾಗಿರ್ತಕ್ಕಂಥ ಅದನ್ನು ಕಿತ್ತು ತೆಗೆದು ಬಿಸಾಕುವಂತಹ ಪ್ರೋಸೆಸ್ ಅಥರ್ವಣ ವೇದದಲ್ಲಿ, ತಂತ್ರಶಾಸ್ತ್ರದಲ್ಲಿ ಆ ಬಗ್ಗೆ ವಿವರವಾಗಿರ್ತಕ್ಕಂಥ ಒಂದು ವಿವರಣೆ ಇದೆ. ಅಂಥ ಸಂದರ್ಭದಲ್ಲಿ ಯಾವ ಬಾಧೆ ಇದೆ ಅನ್ನೋದನ್ನು ಆಕರ್ಷಣೆ ಮಾಡಿ ಅದನ್ನು ತೆಗೆದು ವಿಸರ್ಜನೆ ಮಾಡ್ತಕ್ಕಂಥ ಅನೇಕ ಕ್ರಮಗಳಿದೆ, ಉಚ್ಚಾಟನೆ ಮಾಡ್ತಕ್ಕಂಥ ಕ್ರಮಗಳಿದೆ. ಅದರಲ್ಲಿ ನಿಮಗಿರ್ತಕ್ಕಂಥ ಸಮಸ್ಯೆ ಯಾವುದು ಅನ್ನೋದನ್ನು ಅಧ್ಯಯನ ಮಾಡಿ ಅದಕ್ಕೆ ಯೋಗ್ಯವಾದ ರೀತಿಯಲ್ಲಿ ಪರಿಹಾರ ಮಾರ್ಗವನ್ನು ಅನುಸರಣೆ ಮಾಡಬೇಕಾಗತ್ತೆ. ಸರಿಯಾದ ರೀತಿಯಲ್ಲಿ ಮಾಡಬೇಕಾಗತ್ತೆ. ಸರಿಯಾದ ರೀತಿಯಲ್ಲಿ ಮಾಡಲಿಲ್ಲ, ನಾನೆಲ್ಲೋ ಒಂದು ಸುದರ್ಶನ ಹೋಮ ಮಾಡಿಸ್ತೇನೆ, ನಂಗೆ ಒಳ್ಳೇದಾಗಲೇ ಇಲ್ಲ, ಮಾಡೋ ಹಾಗೆ ಮಾಡಿದರೆ ಹಾಗೇ ಆಗ್ತದೆ, ಯಾಕಾಗೋದಿಲ್ಲ? ನಾನು ಪ್ರತ್ಯಂಗಿರ ಹೋಮ ಮಾಡಿಸ್ದೆ, ಅಘೋರಾಸ್ತ್ರ ಹೋಮ ಮಾಡಿಸ್ದೆ, ಪಾಶುಪತಾಸ್ತ್ರ ಮಾಡಿಸ್ದೆ, ಪಂಚಶಿರ ಮಾಡಿಸ್ದೆ, ಹೀಗೆ ಅನೇಕರು ನಮ್ಮಲ್ಲಿ ಹೇಳಿದವರಿದ್ದಾರೆ. ಬೇಕಾದ್ದನ್ನು ಮಾಡಿಸದೆ ಬೇಡದೇ ಇದ್ದದ್ದನ್ನು ಎಷ್ಟೋ ಮಾಡಿಸಿದ್ರೆ ಏನು ಬಂತು? ಹಾಗಾಗಿ ಮೊದಲು ನೆಗೆಟಿವ್ ವೈಬ್ರೇಷನ್ ಯಾವ ಥರದ್ದಿದೆ ಅನ್ನೋದನ್ನು ಮೊದಲು ನೋಡಬೇಕು. ಆ ನೆಗೆಟಿವ್ ವೈಬ್ರೇಷನ್ ಯಾವ ಮಟ್ಟದಲ್ಲಿದೆ, ಅದರ ಇಂಟೆನ್ಸಿಟಿ ಎಷ್ಟಿದೆ, ಶರೀರದಲ್ಲಿದ್ದರೆ ಯಾವ ಭಾಗದಲ್ಲಿ ಶರೀರದಲ್ಲಿ ಅದರ ಸಮಸ್ಯೆ ಹೆಚ್ಚಿದೆ, ಕಾಲ್ನಲ್ಲಿದೆಯೋ, ಕೈನಲ್ಲಿದೆಯೋ, ತಲೆಯಲ್ಲಿದೆಯೋ, ಬೆನ್ನು ಮೂಳೆಯಲ್ಲಿದೆಯೋ. ಯಾಕೆಂತಂದರೆ ಮನುಷ್ಯನ ಶರೀರದಲ್ಲಿ 72,000 ನಾಡಿಗಳಿದೆ. ಇಡ, ಪಿಂಗಳ, ಸುಷುಮ್ನ ಅಂತಕ್ಕಂಥ ಮೂರು ಪ್ರಧಾನ ನಾಡಿಗಳಿದೆ. ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞಾ, ಸಹಸ್ರಾರ ಅನ್ನುವಂಥ 7 ಚಕ್ರಗಳಿದೆ. ಇದರಲ್ಲಿ ಯಾವುದು ಡಿಸ್ಟರ್ಬ್ ಆಗಿದೆ, ಎಷ್ಟರ ಮಟ್ಟಿಗಾಗಿದೆ, ಯಾವ ಥರದಲ್ಲಿ ತೊಂದರೆ ಆಗಿದೆ, ಇದನ್ನು ನೋಡ್ಕೊಳ್ಬೇಕು. ಇದರಲ್ಲಿ ಸಹಸ್ರಾರಕ್ಕೆ ಹೊಡೆದಿದ್ದರೆ ಸರಿ ಮಾಡೋಕ್ಕೆ ಬರೋದಿಲ್ಲ. ಸುಷುಮ್ನ ನಾಡಿ ಏನಾದರೂ ಡ್ಯಾಮೇಜ್ ಆಗಿದ್ದರೆ ಆಗಲೂ ಅದನ್ನು ಸರಿಪಡಿಸೋದು ಬಹಳ ಕಷ್ಟ. ಹಾಗಾಗಿ ಇದನ್ನೆಲ್ಲ ನೋಡ್ಕೊಳ್ಳದೆ ತೀರ್ಮಾನ ಮಾಡಿಬಿಟ್ಟು ನಾನು ಏನೋ ಮಾಡಿದೆ ನಂಗೆ ಹೋಗಲಿಲ್ಲ ಅಂದರೆ ಹೇಗೆ ಹೋಗುತ್ತೆ? ಸರಿಯಾದ ರೀತಿಯಲ್ಲಿ ಪರಿಹಾರ ಮಾರ್ಗವನ್ನು ತಿಳ್ಕೊಂಡು ಸರಿಯಾದ ರೀತಿಯಲ್ಲಿ ಪರಿಹಾರ ಮಾಡಿಕೊಂಡ್ರೆ ಹಾಗೇ ಆಗತ್ತೆ. ಬಂದಿರತಕ್ಕಂಥ ಸಮಸ್ಯೆಯನ್ನು ಸರಿಯಾದ ಮಾರ್ಗದಲ್ಲಿ ನಾವು ನಡೆದು ಅದರಿಂದ ಪರಿಹಾರವನ್ನು ಹೊಂದ್ಕೋಬೇಕು. ಹಾಗೆಯೇ ಕೊನೆಯದಾಗಿ ನಿಮ್ಮಲ್ಲಿ ಒಂದು ನನ್ನ ಮನವಿ, ನಮ್ಮ ಈ chandanadagudi ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ನೋಟಿಫಿಕೇಷನ್ ಆನ್ ಮಾಡಿಕೊಂಡು ವಿಡಿಯೋನ ವಿಶೇಷವಾಗಿ ಎಲ್ಲರಿಗೂ ಈ ಒಂದು ಮುಖ್ಯವಾದ ವಿಚಾರ ಇದು ಮಾಟ ಮಂತ್ರ ಅಂತಕ್ಕಂಥದ್ದು ಇವತ್ತಿನ ಒಂದು ದಿನಮಾನಗಳಲ್ಲಿ ಬಹಳ ಮುಖ್ಯವಾದ ವಿಚಾರ. ಹಾಗಾಗಿ ಈ ವಿಡಿಯೋನ ನಿಮ್ಮ ಇಷ್ಟಮಿತ್ರರೆಲ್ಲರಿಗೂ ಸಹ ವಿಶೇಷವಾಗಿ ಶೇರ್ ಮಾಡಿ, ಅವರಿಗೆ ಈ ವಿಚಾರವನ್ನು ತಲುಪಿಸಿ. ಹಾಗೆ ಆ ನಂತರದಲ್ಲಿ ಈ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮದೇನಾದರೂ ಪ್ರಶ್ನೆಗಳಿದ್ದ ಪಕ್ಷದಲ್ಲಿ ಕೆಳಕಾಣ್ತಕ್ಕಂಥ ನಂಬರಿಗೆ ಸಂಪರ್ಕ ಮಾಡೋದ್ರ ಮುಖಾಂತರವಾಗಿ ನಿಮ್ಮ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾಡಿಕೊಂಡು ಎಲ್ಲರೂ ಸುಖವಾಗಿ ಬಾಳುವಂತೆ ಆಗಲಿ ಅಂಥೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಮಸ್ಕಾರ.